ಕ್ಷೇತ್ರದ ಅಭಿವೃದ್ಧಿಗಾಗಿ ಸಿಎಂ ಕಾಲಿಗೆ ಬಿದ್ರೆ ತಪ್ಪಿಲ್ಲ. ಕ್ಷೇತ್ರದ ಅಭಿವೃದ್ಧಿಯ ದೃಷ್ಟಿಯಿಂದ ಸಿಎಂ ಅವರ ಕಾಲಿಗೆ ಬಿದ್ರೆ ಅದರಲ್ಲೇನ್ ತಪ್ಪು? ಸಿಎಂ ಕಾಲಿಗೆ ಬಿದ್ದು ಅನುದಾನ ಕೇಳಿದ್ರೆ ತಪ್ಪಿಲ್ಲ. ಶಾಸಕ ಕೊತ್ತೂರು ಹೇಳಿಕೆಗೆ ಸಮೃದ್ಧಿ ಮಂಜುನಾಥ್ ಕೊಟ್ಟಿರುವಂತಹ ಟಾಂಗ್ ಇದು. ಕ್ಷೇತ್ರದ ಜನರಿಗೋಸ್ಕರ ಸಿಎಂ ಕಾಲಿಗೆ ಬೀಳೋದಕ್ಕೆ ರೆಡಿ. ಟಿವಿ ನೈನ್ಗೆ ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ಹೇಳಿಕೆ. ಬೆಂಗಳೂರಿನಲ್ಲಿ ಮಾತನಾಡಿದ್ದಾರೆ. ಅನುದಾನ ಬೇಕಾದ್ರೆ ಸಿಎಂ ಕಾಲಿಗೆ ಬೀಳಿ ಅಂತ ಹೇಳ್ತಾರೆ. ಅನುದಾನಕ್ಕಾಗಿ ಮುಖ್ಯಮಂತ್ರಿಗಳೇ ಕಾಲು ಹಿಡಿಬೇಕಾ? ನನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ನಿಮ್ಮ ಕಾಲು ಹಿಡಿಯಲು ರೆಡಿ. ನನ್ನ ಸ್ವಾಭಿಮಾನವನ್ನ ಬಿಟ್ಟು ನಿಮ್ಮ ಕಾಲನ್ನ ಹಿಡಿದುಕೊಳ್ಳಲು ನಾನು ರೆಡಿ. ಎಲ್ಲವೂ ಕೂಡ ನನ್ನ ಕ್ಷೇತ್ರದ ಜನರಿಗೋಸ್ಕರ ಅಂತ ಹೇಳಿದ್ದಾರೆ ಸಮೃದ್ಧಿ ಮಂಜುನಾಥ್.
ಅವ್ರು ಹೋಗ್ಬೇಕು. H K Patil, B R Patil ಅವರೆಲ್ಲ ಸೀನಿಯರ್ಸು, ದೊಡ್ಡವರು ಅವರು. ಅವ್ರಿಗಿಂತೂ ನಾವೇನು ಕಾಲ್ಭಾಗನೂ ನಾವೇನು ಅವ್ರಿಗಿಂತೂ ಬುದ್ಧಿವಂತರಲ್ಲ. ಎಚ್ ಕೆ ಪಾಟೀಲ್ ಸಾಹೇಬರು, ಬಿ ಆರ್ ಪಾಟೀಲ್ ಅವ್ರು ಆಗ್ಬೋದು, ಇವರೆಲ್ಲ ಅವ್ರಿಗಿಂತೂ ಕಾಲ್ಭಾಗನೇ ನಾವೆಲ್ಲ. ಆದ್ರೆ ನಮ್ಮ ಕೆಲಸ ಆಗ್ತಾ ಇದೆಯಲ್ಲ ಹೋದ್ರೆ, ಇನ್ನು ಅವ್ರದ್ದು ಆಗದೆ ಇರುತ್ತಾ? ನನ್ನ ಲೆಕ್ಕ ಪ್ರಕಾರವಾಗಿ ಅವ್ರು ಯಾರು ಹೋಗಿಲ್ಲ, ಅದಕ್ಕೆ ಅವ್ರ ಕೆಲ್ಸಗಳಾಗಿಲ್ಲ. ಅವ್ರು ಹೋಗಿ ಮೀಟ್ ಮಾಡಿ. ಆದ್ರೆ ಬಿ ಆರ್ ಪಾಟೀಲ್ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ನಾನು ಪತ್ರ ಕಳಿಸ್ಕೊಟ್ಟಿದ್ದೀನಿ, ನನ್ನ ಪತ್ರಕ್ಕೆ ಕಿಮ್ಮ ಒಂದು ಏನು ಕೆಲಸ ಆಗಿಲ್ಲ, ಅದೇ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಗೊಂಡು ಹೋಗಿ ಮಾಡಿಸ್ಕೊಂಡ್ ಬಂದವ್ರೆ ಅಂತ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೋಗಿ ಮಾಡಿಸ್ಕೊಂಡ್ ಬಂದಿದ್ದಾರೆ, ನೀವು ಒಂದ್ ಹೆಜ್ಜೆ ಅಲ್ಲಿ ಹೋಗಿದ್ರೆ ಕೆಲಸ ಆಗ್ತಾ ಇರ್ಲಿಲ್ವಾ?
ಕಾಸು ಕೊಟ್ಟು ಮಾಡಿಸ್ಕೊಂಬಂದವ್ರೆ ಸರ್ ಅವರು.
ಕಾಸು ಕೊಟ್ಟಿದಾರ ಇಲ್ವಾ? ಅದನ್ನು ಕಾಸು ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳಿ ಅಲ್ಲಿ ಅಲ್ಲಿ ಗೊತ್ತಾಗ್ಬೇಕಲ್ಲ. ಇವ್ರು ಹೋಗಿ ಪತ್ರ, ಇವ್ರ ಗೌರವಕ್ಕೆ ಪತ್ರ ತಗೊಂಡೋಗಿದ ತಕ್ಷಣ ಕುಂಡ್ರಿಸ್ಬಿಟ್ಟು ಕಾಫಿ ಕೊಟ್ಟು ಅವ್ರಿಗೆ ಕೆಲಸ ಮಾಡಿರೋರು. ಇವ್ರು ಯಾರೋ ಕೈಲಿ ಕಳ್ಸಿರ್ತಾರೆ, ಅದು ಹಂಗೆ ಓಲ್ಡ್ ಆಗಿರುತ್ತೆ.
ಅಲ್ಲ, M L A M L A ಕಾಸು ಕೊಟ್ಟರೆ ಆಗಲ್ಲ, ಅವ್ರು ಕಾಸು ಕೊಟ್ಟರೆ ಆಗುತ್ತೆ ಅಂತ ಅವರು.
ಅದನ್ನ ಕೊಟ್ಟಿರೋದು ಅದೆಲ್ಲ ಸುಳ್ಳು ಬಿಡಿ ಸರ್, ಅದೆಲ್ಲ ಇಲ್ಲ.
ಸರ್, ಒಟ್ಟಿನಲ್ಲಿ ಶಾಸಕರ ಮನವಿಗಳಿಗೆ ಸಿದ್ದರಾಮಯ್ಯ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಆರೋಪನೂ ಇದೆ ಸರ್ ಈಗ.
ಸಿದ್ದರಾಮಯ್ಯ ಸಾಹೇಬರು ಸ್ಪಂದಿಸಿದಾರ ಇಲ್ವಾ ಅಂತ ಹದಿನೇ ತಾರೀಕು ಹದಿನೇಳನೇ ತಾರೀಕು ಆರನೇ ತಿಂಗಳಾಗಿರುವಂಥದ್ದನ್ನ ವಿತ್ ಲೆಟರ್ನ ನಿಮ್ಗೆ ತೋರಿಸಿದೆ, ಪ್ರೂಫ್ ತೋರಿಸಿದ್ದೀನಿ.
ಹ್ಮ್.
ಇದಕ್ಕಿಂತ ಇನ್ನು ನಾನು ನಾನು ಏನು ಹೇಳ್ಬೇಕು ಹೇಳ್ಬೋದು ನೀನು ಹೇಳಿ.
ಅಲ್ಲ ಸರ್, ಈಗ ನಿಮ್ಮದೇ ಊರಾಗಿ.
ಒಂದು ಶಾಸಕರ ಒಂದು ಔದಾರ್ಯವನ್ನು ಮಾತನ್ನು ಅವ್ರು ನೋಡ್ತಿದ್ರೆ ಬಹುಶಃ ನಿಮ್ಮ ಶ ಪಕ್ಷದ ಶಾಸಕರು ಯಾವ ಮಟ್ಟಿಗೆ ಹೇಳ್ಕೊಡ್ತಾವ್ರೆ ಅಂತಂದ್ರೆ ತಾವು ನೋಡಬೇಕಾಗುತ್ತೆ. ನಾನು ಎಲ್ಲೋ ಒಂದು ಮಾಧ್ಯಮದಲ್ಲಿ ಅನುದಾನವನ್ನು ತಾರತಮ್ಯ ಆಗ್ತದೆ ಅಂತ ಕೇಳಿದಾಗ ಆ ಒಬ್ಬ ಕೋಲಾರ ಶಾಸಕರು ಮಿತ್ರರಾಗಿರ್ತಕ್ಕಂಥ ಅವ್ರು ಹೇಳ್ತಾರೆ, ಶಾಸ ನಿಮಗೇನೋ ಅನುದಾನ ಬೇಕು ಅಂದರೆ ಹೋಗಿ ಸಿದ್ದರಾಮಯ್ಯನ ಕಾಲಿಡ್ಕೊಳ್ಳಿ ಬೇರೆ ಪಕ್ಷದವರು ಅದು ನಾನು ಅಂತ ಹೇಳ್ತಾರೆ. ಅಂದರೆ ಸಿದ್ದರಾಮಯ್ಯನವರಿಗೆ ನೇರ ಪ್ರಶ್ನೆ ನಾನು ಕೇಳ್ತೀನಿ, ನಮಗೆ ಅನುದಾನ ಬೇಕಾದ್ರೆ ನಿಮ್ಗೆ ಕಾಲಿಡ್ಕೊಬೇಕಾ? ಬಹುಶಃ ನೀವು ಆ ಥರ ಕಾಲಿಡ್ಕೊಂಡ್ರೆ ಕೊಡಂಗಿದ್ರೆ ನನ್ನ ಕ್ಷೇತ್ರ ಅಭಿವೃದ್ಧಿಗೋಸ್ಕರ ನಿಮ್ಗೆ ಕಾಲಿಡಲಿಕ್ಕೆ ಕೂಡ ನಾನು ರೆಡಿ ಇದ್ದೀನಿ. ಯಾಕಂದ್ರೆ ನಾನು ಹೇಳಿದ ಮಾತಲ್ಲ, ನಿಮ್ಮ ಪಕ್ಷದ ಶಾಸಕರು ಹೇಳಿದ ಮಾತು. ದಯವಿಟ್ಟು ನನ್ನ ನೋವನ್ನು ನೀವು ಪರಿಗಣಿಸ್ತೀರಂತ ನಾನು ಭಾವನೆ ನನಗಿದೆ. ಮುಂದೆ ನ್ಯಾಯ ಸಿಗುತ್ತೆ ಅನ್ನೋ ಕೂಡ ನಂಬಿಕೆ ನನಗಿದೆ ಅಂತ ನಾನು ಹೇಳ್ತೀನಿ. ಖಂಡಿತವಾಗ್ಲೂ ಏನು ನನಗೆ ಅತಿ ಹೆಚ್ಚಾಗಿ ಜನ ಕೊಟ್ಟು ಓಟ್ ಹಾಕಿದ್ದಾರೆ, ಅವರ ಅಭಿವೃದ್ಧಿಗೋಸ್ಕರ, ಕ್ಷೇತ್ರದ ಅಭಿವೃದ್ಧಿಗೋಸ್ಕರ, ನನಗೆ ಆ ಜಾತಿ ಈ ಜಾತಿ ನೋಡಿ ಎಲ್ಲ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಆ ಜನಕ್ಕೆ ಒಳ್ಳೇದಾಗಿದ್ರೆ ಖಂಡಿತ ನಾನು ಸಿದ್ದರಾಮಯ್ಯ ಕಾಲಿಡ್ಕೊಳಕ್ಕೆ ರೆಡಿ ಇದ್ದೀನಿ.